ನಾ ಹೋಗಿ ಬರ್ತಾನಗಾರ.
ಸಾಹೇಬ್ರ ಹೊಂಟ್ರಿ?
ಹೇ ಹೊಂಟ್ಲ.
ಮತ್ ಚಾದು ಕುಡಿದ್ರಿ ಏನಿಲ್ಲ ನಾಷ್ಟಾದು?
ಏ ಚಾ ಕುಡ್ದ ನಾಷ್ಟಾ ಮಾಡಿ ಗಟ್ಟಿ ಮುಟ್ಟಿಯಾಗೆ ಹೊಂಟನ.
ಆದ ನನ್ ಗೊತ್ತೈತ್ರಿ. ನೀವ್ ಗಟ್ಟಿ ಮುಟ್ಟ ಆಗ ಹೋಗ್ಬೇಕು. ಯಾಕೆ ಹೇಳ್ರಿ, ನಿಮ್ಗ 108 ಕೆಲ್ಸ ಇರ್ತಾವಲ್ಲ, ಗಟ್ಟಿ ಮುಟ್ಟ ಆಗ ಹೋಗ್ಬೇಕಲ್ಲ ನೀವು.
ಹಾ ಏ ಮತ್ತ ಏ ಖಾಲಿ ಬಿದ್ದಿರ್ತಾರ ಇಲ್ಲಿ.
ಹಾ, ಅದು ಸಮಾಜ ಸೇವಾ ಆಮ್ಯಾಲ್ ಮಾಡ್ಕೋವಂತೆ.
ಹಾ
ಆ ಎತ್ಗಳಿಗೆ ಹುಲ್ ಹಾಕ್ ಹೋಗ್ ಪೈಲ.
ಹುಲ್ಲದು ಹಾಕ್, ನೀ ಏನ್ ಮಾಡ್ತಿದಿ ಮ್ಯಾಗ?
ಅಲ್ಲ ಮೇವರ ಮಾಡ್ಕೊಂಡ್ ಬರೋಗ.
ನಾವೆಲ್ಲ ಬರೇ ಸಮಾಜದ ಕೆಲಸ ಮಾಡ್ಬೇಕ್ ನಾವು.
ಸಮಾಜ ಸೇವಾ ಆಮೇಲ್ ಮಾಡ್ಕೊಂತೆ. ಪೈಲ ಮನ್ಯಾಗಿಂದ ನೋಡ್ಕೋ, ಮತ್ ನೆಟ್ಗ ಮನ್ಯಾಗ ಖಾರ ಐತೇನ್ ಉಪ್ಪ ಐತೇನ್ ನೋಡ್ಕೋ, ಆಮೇಲ್ ಬ್ಯಾರೆದವ್ರ ಮಾರಾಕ್ ಹೋಗ.
ಇವತ್ತೇನೈತಿ ಅಲ್ಲಿ ಒಂದು ಮ್ಯಾಲ ಮುದುಕಿಗೆ ಬಯಾನ್ ಹಲ್ಲಟ್ಟು ಹೋಗಿದಾದ್ರು ಸ್ವಲ್ಪ ಹೇಳ ಮಟ್ಟಾರ ಕೇಳ.
ಹಾ ಹಾ, ನೀನ್ ಇನ್ನೂ ಹಲ್ ಕೊಡೋಂಕ್ಯಾ? ಬೇಡ, ನೀನ್ ಇನ್ನೂ ಹಲ್ ಕೊಡು, ಕೊಟ್ಟ ಬಾ ಬೇಕಾರ. ಪೈಲ ಅದ್ ಮೇವ್ ಮಾಡ್ಕೊಂಬಾ. ಏ ನಡಿತೇನ್ ಗಿಡ್ತೇನ್ ಏನಿಲ್ಲ, ನೀವ್ ದಿನ ಹಿಂಗ ಮಾಡಾತೀರಿ.
ಈಗ ಮುದುಕಿಗೆ ಭೇಟಿಯಾಗಿ ಬರ್ತಾನೆ ಇರೋ ಇಟ್ಟ.
ಅದ್ ಬೇಡ ಕೇಳಿಲೆ, ಅದ್ ಮೇವ್ ಮಾಡ್ಕೊಂಬರ್ರಿ. ಹತ್ತಿ ಕೀಳಾಕ ಜನ ಬಂದಾರ, ನಾ ಆ ಕಡೆ ಹೋಗ್ಬೇಕ್ ಮತ್ತೀಗ.
ಹಾ
ಇಲ್ಲಂದ್ರ ಅಲ್ಲೇರ ಹೋಗ್ರಿ, ನಾ ಮೇವ್ ಮಾಡ್ಕೊಂಡ್ ಬರ್ತೇನೆ.
ಏ ನಂಗ ದುಡಿದದು ಕೆಲಸ ಆಗುಲ್ಲ. ಮತ್ತೇನ್ರ ಅಡ್ಡಾಡದಿದ್ರ ಹೇಳ್ಬೇಕಾರ ಅಡ್ಡಾಡಿ ಬರ್ತಾನ. ಯಾವ ದುಡಿತಾನ?
ನಾ ದುಡಿತೇನಿ, ನೀ ಹಾಳ್ ಮಾಡ್ಕೊಂಬಾ.
ನೀ ಅದಕ್ಕದಿ, ನೀ ಅದಿ ಅದನ್ನ ಎದಕ್ಕದಿ?
ಅದಲ್ಲ ನಿನ್ ದೋಸ್ತ ಅವ್ನ್ ಪಕ್ಯ, ಅವ್ನ್ ಜೋಡಿ ಬರೇ ಹೋಗೋದು ಅಡ್ಡಾಡೋದು ಹಾಳ್ ಮಾಡೋದು.
ಹಾ
ಅವನ್ಗಂತೂ ಕೆಲ್ಸ ಇಲ್ಲ ಪಾಪ. ಅವ್ನ್ ಹೆಂಡತಿ ದುಡದ್ ದುಡದ್ ಎಲ್ಲಾ ಮಾಡ್ತಾಳು, ಮನಿ ನಡೆಸ್ತಾಳು. ನೀನು ಅವ್ನ್ ಜೋಡಿ ಹೋಗ.
ನೀ ನನಗ ಬೇಕಾದನ್ನ ನನ್ನ ಕುಚ್ಚುಕು ದೋಸ್ತ ಅವ, ಅವಂಗೇನ ಅನ್ನಕ್ ಹೋಗ್ಬೇಡ. ನನ್ನ ತಲಿನ ಊಟ ಆಕತ್ ನೋಡ ಮದ್ದ ಹೇಳ್ತಾನ.
ಹಾ, ಅವ್ನ್ಗೆ ಯಪ್ಪ, ನಾನು ನಿನ್ ಬಾಯಿಗ್ ಹತ್ತೋದೇ ಇಲ್ಲ. ನನ್ಗೆ ಯಾರ ನಿನ್ ಬಾಯಿಗ್ ಹತ್ತ ಅಂದೇ ಇಲ್ಲ.
ಹಾ ಹಾ ಮತ್ತ ಸುಮ್ಮ ಅಟ್ಟ
ಸಾಕಾಗೈತ್ ನಿನ್ ಬಾಯಿಗ್ ಹತ್ತೋದಂದ್ರ. ನೀ ಯಾವಾಗೂ ಬಗ್ಗೋ ಮನುಷ್ಯ ಅಲ್ಲ, ನೀ ಒಂದರ್ ಮೇಲೆ ಇರೋ ಮನುಷ್ಯ ಅಲ್ಲ. ಹೋಗ್ ಕೆಲ್ಸ ಮಾಡೋಗ್.
ಹೋ ಕೆಲಸ ಮಾಡೋದ್ ಕೆಲಸ ಹೋಗ್ ಬಿಡ, ಕೆಲಸ ಮಾಡೋ ಮನ್ಯಾಗಿಂದ ನನಗಿಲ್ಲಿ ನನಗೆ ಹೇಳಕ್ ನಾ ದೊಡ್ಡದಾಗಿ ಹೋಗ್ ಕೆಲಸ ನೋಡು.
ಅಲ್ರಿ ಅಲ್ಲೇ ಹೊಲ್ದಾಗ
ಏ ಅಲ್ರಿ ಹೋ ನಡೆ. ದುಡಿ ಅಂತ ನನ್ನ ದುಡಿಬೇಕಂತ ನಾವು ದುಡ್ಡು ತಿಂದಿದ್ರೆ ಹಿಂಗೆ ಯಾಕೆ ಇರ್ತಿದ್ವು? ಏನ್ ನೋಡ್ತಿ ಹೋಗ
ಅಲ್ಲ, ಅಲ್ಲೇ ಹೊಲ್ದಾಗ ನೋಡ್ರ ಜನ ಬಂದಾರ. ಆಳ್ ಮನುಷ್ಯ ಮಾಡಿದ ಎಲ್ಲಾ ಹಾಳ ಅಂತ. ನಾ ಅಲ್ಲೇ ನೋಡಾಕ್ ಹೋಗೋದ್ ಬೇಡ, ಅದನ್ ನೋಡ್ಲಿ ಏನ್ ಇದು ಹೊಲ್ದಾಗ ಮನ್ಯಾಗಿನ್ ನೋಡ್ಲಿ ಏನ್ ಏನ್ ಮಾಡ್ಲಿ?
ಹೋಗ, ಹೊಲದಂದು ನೋಡು ಮನ್ಯಾಂದು ನೋಡು, ಹೋಗ್ ನಡಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮಾಣಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಲಕ್ಷ್ಮೀ ಭಾಗ್ಯದ ಲಕ್ಷ್ಮೀ ಬಾರಮ್ಮ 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 ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಏಯ್ ಇಲ್ಲೇನ್ ಮಾಡತ್ತೀವಲೇ?
ಏನು ದೀಪಾವಳಿಗಂತೂ ನಮ್ಮ ಮನೆಗೆ ಭಾಗ್ಯದ ಲಕ್ಷ್ಮಿ ಬರ್ಲಿಲ್ಲ, ಹಂಗ ಹಾಡ್ಕೊಂತ ಕುಂತೀನಿಪ್ಪ.
ಹಾ ಎಟ್ ಬಂದುಲೇ ಈ ವರ್ಷ
ಎಲ್ಲ ಬೂದಿರಿ, ಏನ್ ಮಾಡ್ತಿ?
ಬೂದಿ ಆಯ್ತು ನೀನು. ಏ ನಾನು ಹೆಂಡತಿ ಪಾಕಿಡ್ದನು 1000 ತಂದೀನಿ, ಅವನು ಸೋತ್ನಲ್ಲ ನಿನ್ನೆ.
5,000 ಹೋದಿಲ್ಲ ನಾನು.
5000 ಅಲ್ಲೋ ಮರ, ನನ್ನೂ 5000 ಅದಂಗನ ಯಾಕೆ ಬರ್ತೈತಿ? 3000 ಮೊದಲ ರೆಡಿ ಮಾಡಿ ಇಟ್ಕೊಂಡಿದ್ನಿ ನಾ. ನಾನು ಹೆಂಡತಿ ಪಾಕಿಡ್ದನು 1000, ಮತ್ತ ಆ ದುಮ್ಸನತಿಲ್ 1000 ಇಸ್ಕೊಂಡಿದ್ನಿ.
ಹಾ ಕೊಟ್ಟೆ ರೊಕ್ಕ.
ಏ ದುಮ್ಸು ಒಂದೊಂದ್ಸಲ ಕೊಡ್ತಾನ, ಹೆಂಗ್ ಅನ್ಕೋಬೇಡ ನೀ. ಅವ ಅಂದ್ರ ಏನ್ ಏನ್ ಮಾಡಿ ಕೇಳ್ತೀನಿ, ಐಫೋನ್ ತಗೋಕ್ ನಿಂತಾನವ.
ಓ ಐಫೋನ್ ತಗೋಲ್ ಬಿಡಪ್ಪ, ಅವಂದು ನೀರಾಗ ಉರಿ ಆದತ್ ಕಾಣ್ತತೆ, ತಗೋಲ್ ತಗೋಲಿ.
ಹ್ಮ್ ಹ್ಮ್ ಮತ್ತ
ಏನ್ ಬಿಡ್ಲಿ, ಒಟ್ಟು ಹೊರಗೆ ಕಟ್ರಿ ಒಳಗೆ ಆಕತಿ, ಒಳಗೆ ಕಟ್ರಿ ಹೊರಗೆ ಆಕತಿ.
ಅದಕ್ಕೆ ಇನ್ನೊಂದ್ 500 ರೂಪಾಯಿ ವ್ಯವಸ್ಥೆ ಮಾಡ್ಕೊಂಡ್ ಬಂದನ. ಅಣ್ಣ ಹೋಗು ನಡಿ ಆತ ಹೊಲದ ಕಡೆ.
ನಂಗೊಂದು 100 ಕೊಡ್ತಿ,
ಏ
10-10 ರೂಪಾಯಿ ಕಟ್ಕೊಂಡ ಕುಂದಿರ್ತಾನಲೇ.
ಉಂಡರ್ತಿ ಬಿಡ ಕರೇನ. ಏನಲ್ಲಿ ಏನು
ರೊಕ್ಕಿಲ್ಲ ನನ್ನ ಕಡೆ ಮತ್ತ.
ಅದೇನೋ ತಿರ್ಕೊಂಬಂದ ಅವಂದ ಏನೇನೋ ತಿರ್ತಿರ್ಬ್ಯಾಡಿ ಮಾಡಿದಂಗೆ ಏನಿಲ್ಲ ತಗೋಪ್ಪ, ಕೊಡ್ತಂತು 100 ರೂಪಾಯಿ ಅಲ್ವಾ ಕೊಡ್ತಂತು.
ಏನೇ ಒಂದು 100 ರೂಪಾಯಿ ಕೊಡ್ತಾನಂದ್ರ ಬರ್ತಾನ, ಇಲ್ಲಪ್ಪ ಆಗುಲ್ಲ ಅಂದ್ರೆ ಹೋಗ್ಬಿಡು, ನಾವಿಲ್ಲೇ ಗಾನ ಭಜಾನ ಆಟ ಹೋಗ್.
ಮತ್ತಿನ್ನೆಲ್ಲ ಬ್ಯಾಡ ಬೇಡ, ಏ ಬೇಡ ಬೇಡ, ನಿನಗೂ 100 ರೂಪಾಯಿ ಅಲ್ವಾ ಕೊಡ್ತಂತ ತಗೋ.
ನಡಿ ಹಂಗಾರ.
ಯಾಕೆ ಸುಮ್ಮ ಗುದ್ದಾಡ್ತಿದ್ದೆ? ಹೋಗುಣವಾ? ಎಲ್ಲಿ ಜಾಗ ಎಲ್ಲಿ ಎಲ್ಲಿ
ಕೈ ಬಂದಾಗ ನಮಗೆಲ್ಲ ಗೊತ್ತದಾವ ಬಾ.
ಎಲ್ಲಿ ಚಾಲೋ ಐತೆ ಅಂದ್ರ ಅಲ್ಲಿ ಆ ಬೇವಿನ ಗಿಡ ಅಂತಲ್ಲ ಹೊಲ್ದಾಗ ಏನ ಬಾವಿ ಮನಿ ಐತಿಲ್ಲ.
ಬೇರೆ ಕಡೆ ಬೇರೆ ಕಡೆ ಒಂದೇ ಕಡೆ ಇರುದಿಲ್ಲ ಕಂಪ್ನಿ ಯಾವಾಗ್ಲೂ.
ಹಾ ಹೌದು, ನಡಿ ನಡಿ.
ಇಲ್ಲಿ ಒಂದ್ ದಿವ್ಸ ಅಲ್ಲಿ ಒಂದ್ ದಿವ್ಸ. ಅಲ್ಲಲ್ಲಿ 500 ರೂಪಾಯಿದಾಗ 5,000 ರೂಪಾಯಿ ಬಂದಾವ, ಎಲ್ಲ ಕಣನ ಖಾಲಿ ಮಾಡಕ್ ಕುಂತಿ ಅದನ್ನ.
ಆ ಏಕನಾಥನ ಕೈಯಾಗ ಒಳಗ ಇಡಿನ ಅಲ್ಲಿ ತಪ್ಪು ಮಾಡಿನ, ರೊಕ್ಕ 5000 ಬಂದಿದ್ದು ಅಕ್ಕೆತ್ತ ಬಿಡಪ್ಪ.
ಸುಮ್ಮನೆ ಎದ್ದಿದ್ರ ಹಾಕಿರ್ಕಿಲ್ಲ. ಹೇರ್ ಎಷ್ಟು ಹೇಳಿ ನನಗೆ, ಸಾಕು ಹೇಳಿ ಸಾಕು ಹೇಳಲಿ ಸಾಕು ಹೇಳಿ, ದೀಪಾವಳಿಯಾಗ ಹೋಗಿದ್ವಿಲ್ಲ ವಾಪಸ್ ಬಂದವ ನನ್ನ ಮಾತು ಕೇಳಂದ್ರು, ಕನ್ನನ ಖಾಲಿ ಮಾಡೋನು ಕನ್ನನ ಖಾಲಿ ಮಾಡೋನು ಅಂತ ಹೇಳಿ.
ಹೊಸಲೆಲ್ಲ ಹೊಳ್ಳಿದ್ದು ದುರಾಸೆಲಿ ಏನ್ ಮಾಡ್ದ,
ಏನ್ ಕೇಳ ಮಗ ಅಲ್ಲಿ ನೀನು, ನೀ ಕೊಟ್ಟಿದ್ 100 ರೂಪಾಯಿ ಅಂತ ಒಂದು ಆಗ ಸೋತ್ ಕುಂತೀನಿ.
ಏನ್ ಮಾಡ ನೀ ಏನ್ ಮತ್ ನಿನಗೂ ಬಂದಿದ್ದು 500-600 ರೂಪಾಯಿ ಎಪ್ಪಸ್ಬೇಕಲ್ಲ ನೀ.
500-600 ರೂಪಾಯಿ ಎಲ್ಲ ಏನ್ಲಿ?
ಕರೇಪ 100 ಬಂದಿದ್ವಲ್ಲ ಮತ್
ಬಂದಿತ್ತು ಬಿಡಿ, ನೀನು 5,000 ಬಂದಿತ್ತಲ್ಲ, ನೀ ಹೇಳಂದ್ರೆ ಹೇಳಲ್ಲ.
ಏನ್ ಮಾಡ್ತಿ ಬಿಡಲಿ ದೋಸ್ತ,
ಸಂಜೆ ಮುಂದೆ ಏನಾರ ಮಾಡ್ಲಿ
ಚೇಂಜ್ ಕಟ್ಟಿ ವ್ಯವಸ್ಥೆ ಮಾಡ್ಬೇಕೇನ್ ನಾವು. ಹಿಂಗಾರ ಕೆಲಸ ಆಗೋಲ್ಲದು. ಇವತ್ ಸಂಜೆ ಕಡೆ ಏನ್ರ ವ್ಯವಸ್ಥೆ ಮಾಡೋಣ ಏನ. ಈ ಸಲ 5000 ರೂಪಾಯಿ ಬಂದು ಅಂದ್ರೆ ನಾನು ಬಿಡಾಕ ಹೋಗ್ಬೇಡ, ನೀ ವಿಷಯ ಪಡ್ತು ಬಾ.
ನೀನು ಈಗ ಹಿಂಗಂತಿ, ಅಲ್ಲಿ ಹೇಳುದಿಲ್ಲ ನೀ. ನೀ ಬೇಕಾದ್ರೆ ಹೋಗುದಿದ್ರ ಮಡಿಗೆ ಹೋಗ್ಬೇಕಾರ ಅಂತಿ.
ಇಲ್ಲಿ ತಗೋ ನೀ ಒಟ್ಟನ ಇಲ್ಲ ಒಟ್ಟ ಈ ಸಲ ನನ್ನ ತಲೆ ಒಟ್ಟು ರೊಕ್ಕ ಹಿಂಗ್ ಕಸ್ಕೊಂಡ್ ಕ್ಯಾರ ನಾನು ಎಬ್ಬಿಸಿ ಕೈಸ್ಬೇಡ ಕಡಿದ ಒಟ್ಟ ನಿನಗೆ ಹೇಳ್ತಾನ ಏನೋ ಅನ್ನೋಲ್ಲ ಹಿಂಗ.
ನಾಲ್ಕೂರಿಗೆ ಬಾ ಹೋಗೋಣ.
ನಾ ಕುರಿ ಹೋಗುನು.
ನಾಲ್ಕೂರಿಗೆ ಮನಿಗೆ ಹೋಗಿ ಊಟ ಗೀಟ ಮಾಡು. ನಾ
ಕರೆ ರೊಕ್ಕ ಯಾವನ್ ಕೇಳೋದ್ಲಿ ಮತ್ತ ನೀವ್ ಒಂದ್ 500 ಇಲ್ಲಾರ ಕೇಳಿ ವ್ಯವಸ್ಥೆ ಮಾಡ್ಲ.
ಅಯ್ಯೋ ನನ್ನ ಮಕ್ಕಕ್ಕೆ ಯಾವ ಕೊಡ್ತಾನ ಹೇ? ನನ್ನ ಮಕ್ಕಕ್ಕೆ ಯಾವ ಕೊಡ್ತಾನ?
ಸುಳ್ಳು ಸೊಟ್ಟೆ ಅಂತ ಹೇಳೋದ್ಲಿ.
ಎಲ್ಲ ಮುಗಿದ ದೀಪಾವಳಿ ಸುಳ್ಳು ಅಂತ ಕೊಟ್ಟು ಅಂತ ಹೇಳಿ 5,000 ರೂಪಾಯಿ ಸಾಲ ಮಾಡ್ಕೊಂಡು ಕುಂತಾನೆ. ಇನ್ನು ಯಾವ ಕೊಡ್ಬೇಕು ನನಗೆ ಹೇಳೋನು?
ಸಾವಿರ ಹೋಗ್ಯಾವಲು ಇನ್ನೊಂದ್ 500ಕ್ಕೆ ಏನ್ ತಲೆ ಕೇಳಿಸ್ಕೋಬೇಡ ಏನ.
ಹ್ಞೂ
ನೀನು ಆ ತಗಡಿ ಮನಿ ಸೋಮೇಶ್ ಕಡೆ ಕೇಳ ಒಂದ್ 500 ರೂಪಾಯಿ ನೀ ಕೇರ್ ಕೊಡ್ತಾನ.
ಅವ್ ಕೊಡುದಿಲ್ಲ.
ಹಾ
ಚಾದ ಅಂಗಡಿ ಕಂಕಪ್ಪ.
ಹಾ ಚಾದ ಅಂಗಡಿ ಗಂಗಪ್ಪನ ಕಡೆ ನೀ ಕೇಳ. ನಾ ಯಾರನ್ನ ಕೇಳಲಿ? ನಮ್ಮ ಮಲ್ಲನ್ ಕೇಳನ. ಅವಪ್ಪ ಏನ್ ಕಿರಿಕಿರಿ ಬಾಳ ಮಾರಾಯ ಅವ.
ಕಿರಿಕಿರಿ ಭಾಳ ಒಳ್ಳೆ ಏಕ್ ನಿಂತ ಬಿಡ್ತಾನ.
ಏಕ್ ನಿತ್ತ ಬಿಡ್ತಾನ.
ನಮ್ಗೆ ಕಿರಿಕಿರಿ ಆಗ್ಬಾರ್ದ.
ಆಗ್ಬಾರ್ದು, ನಾವು ಕೊಟ್ಟಾಗ ಇಸ್ಕೋಬೇಕು ಅವ್ರ.
ನಾನು ಮಲಪ್ಪ ಕಡೆ ಕೇಳುವ.
ಹಾ ನಯನಗರ ಮಲ್ಲಪ್ಪ ಕಾಕನ್ ಕೇಳ್ಕಪ್ಪ ಏ ಹೊಳ್ಳಿ ಕೇಳಿದ್ರ ಮನುಷ್ಯ ಭಾಳ ಸಂಭಾಯ್ತ ಮನುಷ್ಯನ.
ಹಾ ಅವನಂತೂ ಕೇಳೋದಿಲ್ಲ ಒಳ್ಳೆ ಮನುಷ್ಯ. ಹಾ
ಹಿಂಗ್ ಬರತಾನ ಅದನ್ನ ತೆಪ್ಪಿಸಿ ಹೋಗ್ಬಿಡ ಆತ್ ಮಾಡ್ಕೊಂತ ಹಾ ಮಲ್ಲಪ್ಪ ಕಾಕನ್ ಕೇಳ್ಬಂಡ್ ನಡಿ, ಅತ್ ಮಾಡ್ ನಡಿ.
ಹಾ ಅಟ್ಟ ಮಾಡೋದ. ನಾ ಗಂಗಪ್ಪನ ಕಡೆ ಕೇಳ್ತಾನು, ನೀ ನಗರ ಮಲಪ್ಪ ಕಾಕನ ಕಡೆ ಕೇಳ. ಅಟ್ಟ ಮಾಡೋ ನಡಿ.
ನಾ ಕುರಿಗಾರ ಆತು ನಡಿ.
ನಾಲ್ಕೂರಿಗೆ ಕರೆಕ್ಟ್ ಬಾ. ಈಗ ನಾ ಸಂಜೆ ಮುಂದೆ ಮತ್ತೆ ಅಲ್ಲಿ ಇರೋದಿಲ್ಲ ಅದ.
ನೀವು ಮತ್ತೆ ಜಾಗ ಬೇರೆ ಕಡೆನಾ?
ಏ ಹಂಗೆಲ್ಲ ಒಂದ ಕಡೆ ಕುಂದ್ರಲ್ಲ ಅವ್ರ, ಮತ್ತೆ ಬೇರೆ ಕಡೆ ಇರ್ತಾರ.
ಹ್ಮ್ ಹ್ಮ್ ಹ್ಮ್
ನೀ ಬಾ, ನೀ ರೋಡ್ ಅಂತೇಳಿ ಬಾ.
ಆಯ್ತು, ನಾನು ನಿಂಗೆ ಫೋನ್ ಹಚ್ಚಂತು ಹಚ್ಕೊಂಬ್ಯಾರ.
ನನಗೆ ಫೋನ್ ಅಂತೂ ಇಲ್ಲದೆ ರೋಡ್ ಅಂತೇಳಿ ಬಾ, ನಾ ಕರ್ಕೊಂಡು ಹೋಗ್ತಾನ.
ಬಾ ಆತು ನಡಿ.
ಏನ್ರಿ ಬರೋದ ಈಗ ಬಂದ್ರಿ ಮತ್ ಹೊಂಟ್ ಬಿಟ್ರಿ? ಎಲ್ ಹೊಂಟೇರಿ?
ಬಾಯ್ ಹಾಕಿದೆ, ಅಡ್ಡ ಬಾಯ್ ಹಾಕಿದೆ, ಎಲ್ಲಿ ಅಂತ ಬಿಟ್ಟಿ? ಥೋ, ಎಲ್ಲಾರು ಚಲೋ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಎಲ್ಲಿ ಹಂಟಿ ಅಂತ ಬರ್ತಿದೆ.
ಎಲ್ ಹೊಂಟಿರಿ? ಚಲೋ ಕೆಲ್ಸ
ಅಡ್ಡ ಬಾಯ್ ಹಾಕಳ ಎಲ್ಲಿ ಅತಿ ಎಲ್ಲಿ ಅನ್ನಬಾರ್ದು,
ಅಲ್ರಿ. ನೀ ಹರ್ಗಾಡ್ಕೊಂತ ಹೋಗವ್ರು, ನಾ ಎಲ್ಲಂತನು ಕೇಳ್ಬಾರ್ದು.
ಹರಿಗಾಡ್ದ ಎಲ್ಲಿ ಅಂತ ಕೇಳಬೇಡ, ಎದಕ್ ಹೊಂಟ್ರಿ ಅಂತ ಕೇಳ. ಬಾಯ್ ತುಂಬ
ಹೆಂಡತಿ ಅದೇನ್ನ ತಿಳ್ಕೊ, ಹೆಂಡತಿ ಅದೇನ್ನ,
ಏನ್ ತಿಳ್ಕೊ, ಏನ್ ತಿಳ್ಕೊಲ್ಲ ಅಂದಲ್ಲೇ ಮನ್ಯಾಗದಿ ಇಲ್ಲ.
ಇಲ್ಲಂದ್ರ ಸ್ಮಶಾನ ಒಳಗ್ ಇಟ್ಟು ಬರ್ತಿದ್ದಿ.
ಹಾ ಮತ್ತ
ನನಗೂ ಮನಿ ತಂದೆ ತಾಯಿ ಅದಾರ, ನಾನು ನಮ್ ಮನ್ಯಾಗ ಇರ್ತಿದ್ದೆ. ನಿಂಗ್ ಕಟ್ಕೊಂಡೆ ಅನ್ಕಸ್ ಇಲ್ಲಿ ಇರೋದಾಗೈತ್ ನಂದು ಬಾಳ್ವಿ.
ಸರಳ ಇರ್ಬೇಕು ಮತ್ತ ಅದನ್ನೇನ್ ಹಗಲೆಲ್ಲ ತ್ಯೂ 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 ಅಂತ ಹೇಳ್ತೀವಿ. ಎಲ್ಲಿ ಹೊಕ್ಕನಾಗಿ ಅಡ್ಡ ಬಾಯ್
ಏನ್ರಿ ಒಂದ್ ದಿನಾರ ಪ್ರೀತಿಲೆ ಮಾತಾಡ್ತಿ? ಮನುಷ್ಯ ಅದೇನೇನ?
ಪ್ರೀತಿ ನೀನ ಕೊಡ ನೀನ ಪ್ರೀತಿಲೆ ಅಂತ ಪ್ರೀತಿಲೆ ಏನ ಬ್ಯಾಕ್ ನಡೀತಿ ಅಂತ ಮಾತಾಡ್ತೈತೆ.
ಬಾಕಿ ಲೇಡೀಸ್ ಜೋಡಿ ಹೆಂಗ್ ಮಾತಾಡಕ್ ಬರ್ತೈತ್ ನಿನ್ಗ? ಹಾ ವೈನಿ ರೀ, ಊಟ ಆತ್ರಿ, ಅಡ್ಗಿ ಆತ್ರಿ,
ಏ ಹೇ ಹೇ ಏ ಇದೇ ದೊಡ್ಡ ಅಡ್ಡ ಬಾಯ
ಅಮ್ಮ ಕುಂತಿ ಮಕ್ಕೊಂಡಿ ಎಲ್ಲಾ ಕೇಳ್ತಿಲ್ಲ. ಒಂದ್ ದಿನ ಪ್ರೀತಿಲೆ ಹೆಂಡತಿ ಜೋಡಿ ಮಾತಾಡ, ಕಟ್ಕೊಂಡಾಕಿ ಅದನ್ನ
ಏನಿಗೆ ಏನಾತ
ಏನಾಗ್ಬೇಕ?
ಬೇಡ, ಅದನ್ನ ಎಲ್ಲಾರು ಹೊಂಟಾಗ ಅಡ್ಡ ಬಾಯ ಹಾಕೋದ್ ಬಿಡು ಮೊದಲ. ಹೇಟಿ ಅದು ಹೇಟಿ ಹೌದ
ಈಗ ಎಲ್ಲಾರು ಹೊಂಟ ಕಂಡಕ್ಟರ್ ಕೇಳೋಲ್ಲ, ಎಲ್ ಬೇಕ ಎಲ್ ಹೋಗ್ತೀರಿ ಅಂತ ಕೇಸ್ ಅವ್ನ್ ನಡಿತೈತಿ.
ಅವ ಕಂಡಕ್ಟರ್, ನೀ ಕಂಡಕ್ಟರ್ ರೀ. ಹಾಗ ಕಂಡಕ್ಟರ್ ಕೇಳ್ತಾನ ಕಂಡಕ್ಟರ್.
ಇವಂದಿದ ದಿನ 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 ಯಾವ ಕೇಳ್ಕೊತಾನ ಹೋಗ್ ನಿಂತ.
ದುಮ್ಸಪ್ಪ ದುಮ್ಸಪ್ಪ, ಏನಾತು ಯಪ್ಪ ನಿನಗ?
ಯಾಕೊಪ್ಪ ಮಾವ? ಏನಿಲ್ಲ ಮಾವಟ, ದೀಪಾವಳಿ ಗಟ್ಟ ಹೆಚ್ಚಾತ ಅದಕ್ಕಾಗಿ.
ನೀನ್ ಇಕ್ಕಲಂಡೆ ಅಲ್ಲಿ ಇಟ್ಟದಿ ಹೆಚ್ಚಾತಂತ ಹೆಚ್ಚು ಪೆಸರಿಗೆ ಅವ್ನು. ಏನು ದೀಪಾವಳಿ ಕಡಿಮೆ ಕುಡಿಯಾಕ ಬರ್ಲ?
ಇರ್ಲಿ ಹೋಗಪ್ಪ, ಇನ್ನ ನಮ್ ತ್ರಾಸ್ ನಮ್ಗೆ ಗೊತ್ತ.
ಇನ್ನಟ್ ಐತ್ ಕುಡಿತೇನ?
ಬ್ಯಾಡ ಹೋಗ,
ಏ ತಗೋ ತಗೋ ಕುಡಿಯಂಕೆ ಬಾ.
ಬ್ಯಾಡ ಹೋಗ್ ಹೋಗ್,
ಫಕೀರ್ ಕಾಯಿ ಕೊಟ್ಟು ಕಳ್ಸಿಲ್ಲ?
ಬ್ಯಾಡ ಹೋಗಪ್ಪ ಇನ್ನ,
ನಿಮ್ ದೋಸ್ತ ರಾಮನ್ ಕಾಯಿ ಕೊಟ್ಟು ಕಳ್ಸಿಲ್ಲ?
ಬ್ಯಾಡ ಬ್ಯಾಡ ಹೋಗ್. ಸುಮ್ ಮಕ್ಕೊಂದ್ರ ಹೋಗಟ್ಟ ತಲಿ ತಿನ್ಬಾರ ಮೊದ್ಲ.
ಎಲ್ಲಿ ಬೇಡ. ಏನಾಗೈತ್ಲೆ? ಆರಾಮಿಲ್ಲ?
ಆರಾಮಿಲ್ಲ ಹೋಗಪ್ಪ ಮೊದ್ಲ,
ಏನಾಗತ್ತತ್ಲೆ?
ಹೊಟ್ಯಾಗ ತಳಮಳಾಗ ಆಯ್ತು ಹೋಗ.
ಯಾವಾಗಿಂದ?
ಒಂದ್ 4 ದಿನ ಆತ್ ಹೋಗೋ ಮರ, ಏನ್ ತಲಿ ತಿನ್ಬಾರ ಮೊದ್ಲ, ನಿದ್ದೆ ಬರಾತ್ ನನಗ.
4 ದಿನ ಆದ್ರೆ ಏನ ಇಲ್ಲಿ ಇಲ್ಲೇ ಕಟ್ಟಿ ಮೇಲೆ ಉಳ್ಳಾಡತ್ತಿದ್ದಿ? ಹೋಗಿ ದವಾಖಾನೆ ಹೋಗಿ ಬಂದಿ.
ಹಾ ಹೋಗಿ ಬಂದನಪ್ಪ.
ಏನಂದ್ರ ಡಾಕ್ಟ್ರ
ಏನ್ ಒಂದ್ ಸಲಹೆ ಹಚ್ಚಿದಾರ ಹಿಂಗ.
ಸರಿಯಾಗಿ ಹಚ್ಚಿರು, ಒಂದ್ ಹಚ್ಚಿರು, ಎರಡು ಹಚ್ಚಿರು ಇಂಜೆಕ್ಷನ್ ಅದ್ರ ಮಾಡ್ರಿ ಏನ್ ಮತ್ ಬ್ಯಾರೆ ಮುಕ್ಳಿ ಮಾಡ್ರ ಮಾಡ್ರಿ?
ಹಾ ಏ ಒಂದ ಹಚ್ಚಿರ, ಏ ಒಂದ್ ಎರಡ್ ಮಾಡಿರ. ಹಾ.
ಅಪ್ಪ ಕಸವ ಕುಂತಿ ಮೊಬೈಲ್ ಹಿಡ್ಕೊಂಡ್ ಕುಂತಿ. ಅದನ್ನ ಮೊಬೈಲ್ ಯಾವ ಕಂಡು ಹಿಡ್ದಾನು ನಿನಗ? ಅದನ್ನ ನಿಮ್ಮ ಅಪ್ಪ ಕೊಡ್ಸ್ಯಾನಲ್ಲ, ನಿಮ್ಮ ಅಪ್ಪ ಮತ್ತೆ ನೀನು ಯಾವ ತಿಕ್ಕೊಂಡ್ ಕುಂತ್ ಬಿಡ್ತಿದ್ದಿ ಬೆಳಗಿಂದ ಸಂಜೆ ತನ.
ನೀ ಏನ್ ಕಿತ್ತಾಕ್ ಹೋಗಿದಿ? ಹಾ, ನೀ ಏನ್ ದೊಡ್ಡ ಕೆಲ್ಸ ಮಾಡಕ್ ಹೋಗಿದಿ?
ಏನ ನಮ್ಮ 108 ಕೆಲಸ ಇರ್ತಾವ ಊರಾಗ.
ಇರ್ಲಿ ಬಿಡಿ ಇರ್ಲಿ ಬಿಡ ಅಂದ್ರ ಏನ್ ನಾಟಕ ತೋರ್ಸತಿಲ್ಲ?
ಯಾಕ ಏನಾರ ಮಾಡ್ತೇನ?
ನೀ ಏನ್ ಮಾಡವದಿ ಏನ? ನಾನು ಕೆಲ್ಸ ಮಾಡ ಬಂದ್ ಕುಂತೇನ್, ಮನ್ಯಾಗಿಂದ ಅಡ್ಗಿ ಬಟ್ಟೆ ಬಾಂಡಿ ಮಾಡಿ ಮತ್ ಹೊಲಕ್ ಹೋಗ್ ಬಂದೇನ್ ನಾ. ಸ್ವಲ್ಪ ಮೊಬೈಲ್ 2 ನಿಮಿಷ ತಗೊಂಡ್ರ ನಿಂಗ್ ಉರಿತ.
ಅರಿತೆ
ನಿಂದ ಮೊಬೈಲ್ ಕೊಡಿ, 2 ನಿಮಿಷ ನೋಡ್ತೇನ.
ನನ್ನ ಮೊಬೈಲ, ನನ್ನ ಮೊಬೈಲ್ ಯಾಕೆ ನೀನ್ ಕೊಡ್ಬೇಕ?
ಹಾ, 108 ಲಪಡ ಇರ್ತಾವಲ್ಲ ಅದ್ರಾಗ, ನೀ ಕೊಡ್ಬೇಕಲ್ಲ.
ಇರ್ತಾವ.
ಹೋಗ್ ಸುಮ್ಮನ್.
ಊಟಕ್ಕೆ ಏನ್ ಮಾಡಿದ್ಯಾ?
ಮಾಡಿದೈತ, ನೀಡ್ಕೊಂಡ್ ತಿನ್ನೋಗ.
ತಿನ್ಕೊಂಡ್ ತಿನ್ನೋಕು ಏನ್ ಮಾಡಿದ್ಯಾ ಅಂತ ಕೇಳತ್ತದ ನಾ.
ಅನ್ನ ಸಾರ್ ಮಾಡೇನ್.
ಅನ್ನ ಸಾರು ಮಾಡಿ ರೊಟ್ಟಿ ಮಾಡಿಲ್ಲ?
ಅಲ್ರಿ, ಹೊಲ್ದಾಗಿಂದನು ಕೆಲ್ಸ ಮಾಡಿ ಸುಸ್ತಾಗಿರ್ತೈತಿ, ಮನ್ಯಾಗಿಂದನು ಮಾಡಿರ್ತೇನೆ, ಸಾಕಾಗಲ್ಲ. ಮನುಷ್ಯ ಅದೇನ್ ಏನದಿ, ನಾನು ಹೆಂಡತಿ ಅದೇನೆ, ಸ್ವಲ್ಪರ ಪ್ರೀತಿಲೆ ನೋಡ್ಕೋ.
ಏನ್ ಸಾಕಾಕತ್ತೆ? ಚಂದ ಮನಿ ಕೆಲಸ ಮಾಡಕ್ ಕಲ್ಕೋ.
ಈಗ ಮಾಡಿಲ್ಲ
ಹೆಂಡ್ತಿ ಅದಾಳಂತ ಅದನ್ನ ಏನ್ ನೀವು ಒಬ್ಬಾಕೆ ದೊಡ್ಡ ಈಕೆಗಿದ್ ನೋಡು. ಮಂದಿ ಮಂದಿ ಹಂಗ್ ಶುರು ಮಾಡ್ತಾರಲ್ಲ,
ಅಲ್ರಿ, ಗಂಡಸ್ರು ಮಾಡೋ ಕೆಲ್ಸಾನು ನಾನ ಮಾಡತೇನ್ ನೋಡೀಗ. ಹೊಲಕ್ ಹೋದ್ ಅಲ್ರಿ, ಹೊಲಕ್ಕೂ ಹೋಗೋದ್ ನಾನ, ಮೇವು ಮಾಡೋದ್ ಮಾಡ, ಅದ್ ಗಂಡಸ್ರು ಮಾಡೋ ಕೆಲ್ಸ.
ಮಾಡ್ಬೇಕ, ಸರಳ ಮಾಡ್ಬೇಕ. ನೋಡಕ ಆ ಪಾರ್ವತಿ ನೋಡ್ಕೋ ಇಟ್ಟೆ ಹೆಂಗ್ ಮಾಡ್ತಾಳ, ಮನೇನ್ ಕೆಲ್ಸಾನು ಮಾಡ್ಕೋತಾಳು, ಓಣೇನ್ ಕೆಲಸ ಎಲ್ಲಾನು ಮಾಡ್ತಾಳ ಆಕೆ. ನೀ ಏನ್ ದೊಡ್ಡ ನೀವು ಒಬ್ಬಾಕೆ ಮಾಡ್ತಾಳ ನರಂಗ ಬಿಲ್ಡಪ್ ಕೊಡಾಕ
ಆಯ್ತ್ ತಗೋ, ನಾಳಿಂತ ಪಾರ್ವತಿ ಜೋಡಿನ ಹೋಗ್ತೇನೆ ನಾನು ಹಂಗಾರ, ನೀ ನೋಡ್ಕೋ.
ಪಾರ್ವತಿ ಜಡಿ ಹೋಗಾಕಿ ಬಾರಿ ಗೊತ್ತಾಕತ್ ನನಗ.
ಹಾ ಹೋಗ್ತೇನೆ, ನನಗೂ ಗೊತ್ತಾಗ್ತದ ತಗೋ.
ಹಾ ಗೊತ್ತಾಕತ್ ನನಗ.
ಹಾ, ನಿನಗೂ ಗೊತ್ತಾಗ್ಬೇಕಾ?
ಆಕೆ ಬಿಸಲಾಗ ಹೋಗಿ ಅಲ್ಲಿ ತೆರಲ್ಲ ಅಂದ್ರೆ ಗೊತ್ತಾಕತ್ ನನಗ.
ಗೊತ್ತಾಗ್ತದ ನನ್ಗೂ.
ಹಾ
ಹಾ, ಗೊತ್ತಾಗ್ತದ. ನೀನ್ ದೊಡ್ಡ ದೊಡ್ಡ ಸ್ಥಾನ ಮಿರಾಕ್ ಹೋಗ್ಬೇಡ, ಹೋಗ ಸುಮ್ಮ, ನನ್ ಬಾಯಿಗೆ ಹತ್ತಬೇಡ.
ಹಾ ಈಗ ರೊಟ್ಟಿ ಯಾಕೆ ಮಾಡಿಲ್ಲ?
ಮಾಡಿಲ್ ನೋಡ್ರಿ ನಾ ಏನೀಗ.
ಆಗೋಲ್ ನೋಡ್ ನಂಗ್ ಮಾಡಾಕ್, ನಿಂದ ನೀ ಮಾಡ್ಕೋ ಹೋಗ.
ಆಗುಲ್ಲ ಆಗುಲ್ಲ ಅಂದ್ರೆ ಒದ್ದು ಓಡಿಸ್ತಾರ ನಿಮ್ಮ ತವ್ರ ಮನೆಗೆ.
ನಾ ಯಾಕ್ ಹೋಗ್ಲಿ, ಕಟ್ಕೊಂಡ್ ಬಂದೇನ.
ಹಾ, ಕಟ್ಗೆನ ಬರ್ತಿದಿ, ಅದೊಂದು ಡೈಲಾಗ್ ಕಲ್ಕೊಂಬಿಟ್ಟ.
ಆಗೋಲ್ ನೋಡ್ರಿ ನಂಗ್ ಅಡ್ಗಿನೂ ಮಾಡಕ್ ಆಗಲ್ಲ, ನಿನ್ ಬಟ್ಟೆನೂ ತೊಳ್ಯಾಕ್ ಆಗೋಲ್ಲ, ಏನು ಮಾಡಕ್ ಆಗೋಲ್ ನೋಡ್.
ಈಗ ಕಬ್ಬಿನ ರೊಕ್ಕ ಎಲ್ಲಿಟ್ಟಿ ನೀವು?
ಆವ್ಯಾಕ್ ನಾನ್ ನಿನ್ ಕೊಡ್ಲಿ?
ಏ ನನಗ್ ಬೇಕವ.
ಹಾ, ಕಬ್ಬಿನ ರೊಕ್ಕ ಅದ, ಕಬ್ಬಿಗ್ ನೀರ್ ಹಾಸಾಕ್ ನಾ ಹೋಗ್ತೀನಿ. ಅದ್ ಆ ಮಂದಿ ಎಲ್ಲಾರ್ಗೂ ಕಾಲ್ ಬಿಡ್ದ ಕೇಸ್ ಬರ್ರಿ ನಮ್ ಹೊಲಕ್, ನಮ್ ಬರ ಹೊಲಕ್ ಕೇಸ್ ನಾ ಎಲ್ಲಾ ಬೇಡ್ಕೋತೀನಿ ಅವ್ರ ಕಡೆ. ಕೇಳ ಕೇಳ, ಆ ಕಂಗಿನ ಅದೇನಂತಾರ ಅದ ಕಬ್ಬಿನ ಗ್ಯಾಂಗ್ಮನ್ ಅದು ಬರ್ತಾರಲ್ಲ, ಅವ್ರ ಜೋಡಿನ ಮುಂದಾಗಿ ನಾನ ಮಾತಾಡ್ತೇನಿ.
ಹೇಳ ಹೇಳ. ಹಾ,
ನೀ ಗಂಡಸಾಗಿ ಏನು ಮಾಡ್ಬೇಡ, ರೊಕ್ಕ ಕೇಳಕ್ ಬಾ, ರೊಕ್ಕ ಎಲ್ಲದ ಅವ್ನ್ ಕೇಸ್ ಕಿಶೆದಾಗ ಹಾಕೊಂಡ್ ಮಿರ್ಯಾಕ್ ಹೋಗಂಕ್ಯ.
ಅಧಿಕಾರ ಐತೆ ನನಗ, ಅಧಿಕಾರ ಐತೆ, ರೊಕ್ಕ ಕೇಳೋ ಅಧಿಕಾರ ನನಗ ಐತೆ.
ಹಂಗ್ ದುಡಿಬೇಕ, ದುಡಿದ್ರನ ಅಧಿಕಾರ ಇರ್ತೈತಿ.
ನೀ ಏನ್ ಮಾಡ್ತೀಯ? ನೀ ದುಡ್ದಿರ್ತಿಲ್ವ?
ಆಗೋಲ್ ನೋಡ, ಆಗೋಲ್ಲ
ಆಗುಲ್ಲ. ಈಗ ಕಬ್ಬಿನ ರೊಕ್ಕ ಕೊಡುವ
ಆಗೋಲ್ಲ, ನನ್ ಕೊಡಕ್ ಆಗಲ್,
ಏನ? ಆಗುಲ್ಲ ಆಗುಲ್ಲ ಅಂದ್ರೆ ಕೇಳಿಲ್ಲ.
ಆಗೋಲ್ಲ.
ಇವತ್ತಿನಿಂದ ನಿಂದ ನಿನಗ, ನಂದ ನನಗ. ನಿನ್ನ ಏನ್ ಮಾಡ್ರು ನಾ ಕೇಳುದಿಲ್ಲ, ನಾ ಏನ್ ಮಾಡ್ರು ನೀ ಕೇಳಕ್ ಹೋಗ್ಬೇಡ. ಇವತ್ತು ಮುಗೀತ ನಂದ ನಿಂದ ಸಂಬಂಧ ಮುಗೀತಿ. ಇವತ್ತು ನನ್ನ ಪಾಡಿಗೆ ನಾ ಇರ್ತಾನು, ನಿನ್ನ ಪಾಡಿಗೆ ನೀ ಇರು ಸರಳ.
ಅಲ್ರಿ ಏನ್ ಮಾತಾಡತ್ತೀರಿ ನೀವು?
ಏನ ಏನ ಒದ್ರಾಕ ಹೋಗ್ಬೇಡ, ಬಾಯಿ ಮುಚ್ಚಬೇಕು ಅಷ್ಟೇ. ಪಾ ನನ್ ರೊಕ್ಕ ಕೊಡ್ಬಾ. ಇವತ್ತಿನಿಂದ ನನ್ನ ಪಾಡಿಗೆ ನಾ ಇರ್ತಾನು, ನಿನ್ನ ಪಾಡಿಗೆ ನೀರು.
ಅಲ್ರಿ ಮಾತಾಡೋ ರೀತಿ ಅಲ್ ನಿಮ್ದಿದ.
ಏನ್ ರೀತಿ ಎಲ್ಲ ಪಾತೆಲ್ಲ ಏನ್ ಹೇಳಕ್ ಹೋಗ್ಬೇಡ.
ಬೆಳಿಗ್ಗೆ ಎದ್ದ ತಕ್ಷಣ ಚಾ ಕೈಯಾಗ ಕೊಟ್ಟಿರ್ತೇನ ನಾ.
ಏನ್ ದೊಡ್ಡ ದುಡಿತಿ ಅಂತ ದುಡಿತಿ ಅಂತ ಅದನ್ನ ದೊಡ್ಡ ಹೇಳಕ್ ಕಲ್ತದಾಳೆ ಇಲ್ಲಿ.
ಬೆಳಿಗ್ಗೆ ಎದ್ದ ತಕ್ಷಣ ಚಾ ಕೈಯಾಗ ಕೊಡ್ಬೇಕ್ ನಿಂಗ, ರೊಟ್ಟಿ ಬೇಕ್ ನಿನ್ಗ.
ಒಟ್ಟ ಇವತ್ತಿನಿಂದ ನಂದು ನನಗ, ನಿಂದ ನಿನಗ.
ಆಯ್ತು ನೋಡ ಬಿಡ್ತೇನೆ ತಗೋ, ಮಾಡ್ಕೋ ಹೋಗ.
ನಾ ಚಾ ನಂದು ನಾನ ಮಾಡ್ಕೋತಾನ, ನಿಂದ ನೀನ ಮಾಡ್ಕೋ. ನಾ ರೊಟ್ಟಿ ಅನ್ನ ರೊಟ್ಟನ
ಯಾವಾಗೇನ ಕೊಡ್ತಾಳ ಹೋಗು ರೊಟ್ಟಿನೂ ನಿನ್ಗ.
ನನ್ನ ಕೇಳಂಗಿಲ್ಲ.
ನಾ ಯಾರ್ ಕೇಳ್ತೇನೆ? ಹಾ ಹಾ ಆಯ್ತು, ಯಾವಾಗ ಕೊಡತಾಳ ರೊಟ್ಟಿ ಹಾಕಿ ಮನ್ಯಾಗ ಹೋಗ್ ಹೋಗ್ತೀನಿ.
ಯಾವಾಗಾರ ಕೊಟ್ರು ನಾನು ಕೇಳಂಗಿಲ್ಲ ನೀನ. ಬಾ ರೊಕ್ಕ ಕೊಡು. ಹಾ ತಿಂತಾನಂತ ಇನ್ನು ಕೇಳಿದ ಅಂದ್ರೆ ಹೇಳ್ತಾರ ಹಾ
ಹಾ ಕೇಳೋದಿಲ್ಲ ಹೋಗ ಮನ್ಯಾಗ ಹೋಗ್, ಕೇಳೋಲ್ ಹೋಗ. ನಿನ್ ಬಾಳ ಅಂದೈತಿ, 3 ದಿವ್ಸ ಮಾಡ್ತಿ, 4ನೇ ದಿವ್ಸ ನಾಯಿ ಹೆಂಗ್ ಬಿದ್ದಿರ್ತಿ ಇಲ್ಲಿ ನೋಡ ಬಿಡ್ತೇನ, ನಾಡ ನೋಡ ಬಿಡ್ತೇನೆ ಹೋಗ.
ಬರುದಿಲ್ಲ, ನಾಲ್ಕನೇ ದಿವಸ ಬರುದಿಲ್ಲ, ನೋಡೇ ಬಿಡ. ಹಾ ನೋಡೇ ಬಿಡಕ್ಕ. ಈಗ ನೋಡ ಪಕ್ಕ ನಾ ಹೊಳ್ಳಿ ಬರ್ತಾನ ಅಂತ ಇದ್ದಿದ್ದೀನಿ
ಏ ಹೋಗ,
ನೋಡಿ. ಇನ್ನೊಂದ್ಸಲ ವಿಚಾರ ಮಾಡ, ರೊಕ್ಕ ಕೊಡ್ ನನ್ನ ರೊಕ್ಕ ಅದಾವಲ್ಲ.
ಅಲ್ಲೇ ಅದಾವ್ ನೋಡ್. ಹಾ ಸಕ್ರಿ ಡಬ್ಬ್ಯಾಗ ಇಟ್ಟೇನ ತಗೋ ನಿನ್ ರೊಕ್ಕ, ಹೋಗ್ ಹಾಳಾಗ.
ಹಾ ಹಾ.
3 ದಿನ ಮಾಡ್ತಾನ ಗೊತ್ತಾಗ್ಲಿ ಇವಂಗ. ಹೆಂಡತಿದ್ ಕಿಮ್ಮತ್ ಏನ್ ಅನ್ನೋದ ಇವಂಗ್ ತೋರಿಸ ಕೊಡ್ತೇನ ನಾ. ರೆಡಿ ಇರಿ. ಏನ್ ಮತ್ತೇನ್ ದುಮ್ಚಾ, ಹೆಂಗ ಆರಾಮದೇನಿಲ್ಲ?
ಆರಾಮಿಲ್ಲ ಬಿಡುವ ಅಕ್ಕ, ಥಂಡಿ ಜ್ವರ, ಉಗುಳ ನೆಗಡಿ, ಕೆಮ್ಮ.
ಏನಾಗತೈತೆ? ಏ ಅದೇನ್ ದೊಡ್ಡ ತಗೋ ಇರೋದನ. ಮತ್ತೇನ ಹಾಕೊಂಡೇನಿಲ್ಲ ಇವತ್ತ?
ಹಾ ಹೋಗುವ ಅಕ್ಕ, ನಮ್ಮ ಮಾವನ ಕಡೆಯಿಂದ ನನ್ನ ಕಾಲ್ ಮರಲೆ ಬಡಿಸಿ.
ನಿಮ್ಮ ಮಾವ ಏನ್ ಮಾಡೋಲ್, ನಡಿ ಸ್ವಲ್ಪ ಹಾಕೋಂಕ್ಯ.
ಬ್ಯಾಡವಾ, ಮಾವನ ಕಡೆಯಿಂದ ಕಾಲ್ ಮರಲೆ ಬಡಿಸಿ ಹೋಗ್ ನೀ ಆತನ ಹೋಗುವ.
ಏ ಬಾರೋ, ನಿಮ್ಮ ಮಾಮ ಏನ್ ಅನ್ನಲ್ ಬಾ, ಹೇಳ್ತೇನ್ ಬಾ ನಿಂಗೆ, ಹೇಳ್ತೇನ್ ಬಾರು.
ಏ
ಅಲ್ಲೇ ನಾ ಹೊರಗ್ ನಿಂದಿರ್ತೇನಿ, ಹಾಕೊಂಡ್ ಬರೋಂಕೆ ಬಾ. ಅಲ್ಲಿ ಬಾರಿ ಕೆಲ್ಸ ಐತ್, ಹೋಗೋಣ ಬಾ ರೇ, ಬಾ ಬಾ ರೇ.
ಯವ್ವ
ನಡಿಲೇ, ಹಂಗ್ ನಾಚಬಾರ್ದ್ ನಡಿ.
ಯವ್ವ ಮಾವನ ಕಡೆಯಿಂದ ಕಾಲ್ ಮರಿ ಬಿಡಿಸಿ ಯವ್ವ ನೀ ಹೋನಿ.
ಹೇಳ್ತೀನಿ ಕೇಳಿಲೆ, ಹೇಳ್ತೀನಿ ಕೇಳಿಲೆ. ನಿಮ್ ಮಾಮ ಇನ್ ಮುಂದ್ ನಂಗೆ ಏನು ಕೇಳಲ್ಲ ಅಂದಾನ. ಏನ್ ಕೇಳಲ್ಲ, ಏನ್ ಹೇಳಲ್ಲ ಅವ.
ಏ ಬ್ಯಾಡ
ಮುಗಿತಾವಂದ ನಂದ. ಬಾನಿ ಬಾನಿ, ತಗೋಲೇ ತಗೋ, ಚಪ್ಪಲ್ ಹಾಕ ಬಾ ಬಾ.
ಬ್ಯಾಡ ಹೋಗುವ ಅಕ್ಕ,
ಏನ್ಲೇ ಏನ್ ದೊಡ್ಡ ಮಾಮ ಮಾಮ ಅಂಜನ್ಸಿ, ಅವ್ನ್ ಮುಗಿತ್ ಕತಿಯಿಂದ. ಇವತ್ತಿಂದ ಅವ್ ಯಾರ್ ನಾ ಯಾರ.
ಬ್ಯಾಡ ಬಿಡುವ ಅಕ್ಕ,
ಬಾರೋ ನೀ, ಅಲ್ಲಿ ಕುಡಿದ್ ಬರೋಂಕ್ಯಾ, ನಾ ಅಲ್ಲಿ ಹೊರಗ್ ನಿಂದಿರ್ತೇನೆ ನಡೀನಿ. ಏನ್ ನಮ್ದರ ಜೀವನ್ದಾಗ ಏನೈತಿ ಈಗ? ಎಲ್ಲ ಜಾಲೆ ಜಾಲೆ ಖಾಲಿ ಜಾಲೆ.
ಎಲ್ಲ ಖಾಲಿ.
ನಡಿ ನಡಿ
ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಲಿವಳು.
ನಡೀನಿ. ನನ್ ಜೋಡಿ ಇದ್ರ ದಿನಾ ಜಾಲಿ ಆಗಿರ್ತಿ ತಗೋನಿ, ನಡಿ.
ಜಾಲಿ ಎಲ್ಲ ಖಾಲಿ ಖಾಲಿ.
ಮತ್ತೇನ್ ರಾಘು ಕುಂತ್ ಬಿಟ್ರಿ? ಏನ್ ಫಕೀರಣ್ಣ ಕುಂಡ್ರಪ್ಪ ಕುಂಡ್ರಿ, ಏನ್ ಕುಂತ್ ಬಿಟ್ರಿ? ಮತ್ತೇನ್ ಎಲಿ ಎಲಿ ಆಡಕ್ ಹೋಗಿಲ್ಲ?
ಕುಂದ್ರಪ್ಪ ಕುಂದ್ರ
ಇಲ್ಲಕ್ಕ.
ಏ ಕುಂಡ್ರಪ್ಪ ಕುಂಡ್ರ, ಒಂದ್ ಆಟಾರ ಆಡೋನ್ ಕುಂಡ್ರಿ ಅತ್ತಾಗ ಏನ್ ಹೋಗೋದೈತಿ ಜೀವನ್ದಾಗ. ಕುಂಡ್ರಲೇ ದಂಶ.
ತಡಿಲೇ ಒಂದ ನಿಮಿಷ.
ಕುಂದ್ರಪ್ಪ.
ಏ ಸುಮ್ ಕುಂದ್ರಲೆ.
ಏನಂದಿ ಅಕ್ಕ?
ಏನ್ ಅಂತಾರೇನಪ್ಪ, ನಾ ದಿನಾನ ಆಡ್ತೀರಿ ಅದೆಲ್ಲ ಇಸ್ಪೀಟ ದಿನಾನ ಆಡ್ತೀರಿಲ್ಲ ನೀವ್ ಇವತ್ತ, ಮತ್ ಇವತ್ ಯಾಕ ಆಡತಿಲ್ಲ?
ಅಲ್ಲ ಏನಂದಿ, ಆಟ ಆಡೋನು? ಯಾವ ಆಟ? ಅಲ್ಲ ಅಲ್ಲ ಈ ಸ್ವೀಟ್ ನಾವ್ ಆಡ್ತಾವ್ ಬಿಡ, ನೀ ಯಾಕದ?
ನಾ ಮಾಡ್ತೇವಕ್ಕ, ನೀ ಯಾಕಕ್ಕ?
ಅದಕ್ಕೇನ್ ತಗೋ ಕುಂಡ್ರ.
ಹೇ ಹುಚ್ಚವಾಳೆ ಹುಚ್ಚವ, ಯಾಕ ಏನ್ ತೆಲಿಗಿಲಿ ಏನಾರ ಕೆಟ್ಟದ ನಿಂದ?
ಯಾರಾರ ಬಡ್ತಾರಿಲ್ಲ
ಏ ನೀ ಇಸ್ಬೇಟ್ ಇಲ್ಲಿ ತರಕ್ ಹೋಗ್ಬಾರಪ್ಪ.
ಏ ಏನಿಲ್ಲ ತಗೋ.
ಏ
ಕೊಡ ಮತ್ತ.
ಸುಮ್ನೆ ಕುದ್ರಲ್ಲ, ಕುಂದ್ರ ಒಂದ್ ಸ್ವಲ್ಪ ಸುಮ್ನೆ.
ಏ ಅವ್ ಕುಡ್ದಾನ, ಅವನ್ಗೇನ್ ಅನ್ನಕ್ ಹೋಗ್ಬೇಡ್ರಿ,
ಅಲ್ಲ
ಬೆಳಿಗ್ಗೆ ಬೆಳಿಗ್ಗೆ ಯಾವ ಕುಡ್ಸಿದ?
ನಾನ ಕುಡ್ಸೇನ.
ಕಾಲ್ ಬಾಳ ಕೆಟ್ಟಿಪ್ಪ.
ಏ ಅದಕ್ಕೇನ,
ಅಲ್ಲ ಏನ್ ಹೇಳತ್ತಿ ಅಕ್ಕ, ನೀ ಸೆರೆ ಕುಡ್ಸಿದೆ ಅವಾಗ?
ಹಾ ಬಾರ್ ಕಡೆ ಹೋಗಿದ್ದಲ್ಲ, ತೇಜಸ್ ಬಾರ್ ಕಡೆ. ನಾ ಸ್ವಲ್ಪ ಬಾಜುಕ್ ನಿಂತೇವ್ ಹೋಗ್ ಕುಡದ್ ಬಂದ.
ಏ ಹೋಗ್ಬಾರಪ್ಪ, ನೀ ಒಂದ್ ಇಸ್ಬೇಟ್ ಇಲ್ಲಿ ತರಬಾ.
ನಿನ್ನೆದು ಏನಾರ ಎಲ್ಲಿಂದ್ರ ಬಿದ್ದೇನ ತೆಳಗದು ಬಿದ್ದ ತೆಲಿಗಿಲಿಗೆ ಏನಾರ ಪೆಟ್ಟ ಗೆಟ್ಟ ಏನಾರ ಹತ್ತಿದೇನ?
ಆ ನಾ ಯಾಕ್ ಬೀಳಿಯೋ ಯಪ್ಪ, ಸುಮ್ಮಿರ್ನಿ.
ಮತ್ತೆ ಯಾಕ ಹಿಂಗ್ಯಾಕ್ ಮಾಡತ್ತಿದ್ದೀನಿ?
ಏ ನೀವ್ ಒಂಥರ ಮಾತಾಡ್ತಿ, ಹೋಗ್ಪಾ ಹೋಗತ್ತ ಹೋಗ್, ನಮ್ ಟೀಮ್ ಒಳಗ್ ಬರ್ಬೇಡಿ ಹೋಗ್. ಏ ಕುಂಡ್ರೋರಾಗ ಕುಂಡ್ರ,
ನಮ್ಮ ಹಿಂಗ್ಯಾಕಿದ
ಏನಾತಪ್ಪ ಇದಕ್ಕ?
ಹಿಂಗ್ಯಾಕ್ ಮಾಡತ್ತೀರಿ ನಂಗ್ ನೋಡಿ.
ಹಾಕೊಂಡಿದ್ದು ಬಂದಾನ.
ಅಲ್ಲ ಈಗ ಮಂಜು ಗೊತ್ತೈತ್ ನೀ ಕುಡ್ದದ್ದು,
ಅವೇನ್ ಮಾಡವದಾನ,
ಇಸ್ಪೇಟ್ ಆಡೋದು,
ಅವೇನ್ ಮಾಡವದಾನ?
ಇದ್ ಯಾಕೋ ಲೆಕ್ಕಪತ್ರ ಬ್ಯಾರೆ ಆಗೈತೋ ಇದು. ನಾನ್ ನಡಿತೇನ್ ರಾಘು.
ಏ ನಿಂದ್ರಪ್ಪ, ನೀ ಹೋದ್ರ ಮತ್ ನಾ ಏನ್ ಮಾಡ್ಲಪ್ಪ?
ಏ ಹೋಗ್ನಿ, ಏ ರಾಘು ಬಿಡ, ಏ ರಾಘು ಹೋಗ್ಲಿ ಬಿಡ, ಅವ ಹೋಗ್ನಿ ಹೋಗ್
ಅವ
ಏ ನಡಿ ನಡಿ.
ನಡಿ. ಏ ರಾಘು ತೆಗಿಯೋ ಎಸ್ಪಿಟ್ ತೆಗಿ, ಮತ್ತೆ ಎಲಿ ಗಿಲಿ ಐತೇನಿಲ್ಲ ಕಿಸೆದಾಗ?
ಎಲ್ಲಿ ಎಲ್ಲಿ ಅಕ್ಕ?
ಏ ತಂಬಾಕುರ ಇದ್ರ ಕೊಡು ಸ್ವಲ್ಪ,
ಅಕ್ಕ
ಕೊಡು ಸ್ವಲ್ಪ ಇದ್ರ.
ಈ ತೆಲಿಗಿಲಿ ಏನಾರ ಕೆಟ್ಟತನ? ಹಾ, ಅಂಬ ಹಾಕೊಡಂತಾಳ, ಸೆರೆ ಕೊಡೋದ್ ಬನ್ನಿ ಅಂತಾಳೆ, ಇಸ್ಪೇಟ್ ಆಡೋಣ ಅಂತಾಳೆ. ಯಾಕೆ ಮಾಡತ್ತಾಳ ಈಕಿ? ಹಾ, ಮಂಜಾನೆ ಮೇಲೆ ಏನಾರ ಜಗಳ ಮಾಡ್ರಿ, ಹೆಣ್ಮಕ್ಳು ಜಗಳ ಮಾಡ್ರಿ, ಇಸ್ಪೇಟ್ ಆಡೋದು ಸೆರೆ ಕುಡುದು ಇಂಥವೆಲ್ಲ ಮಾತಾಡೋದಿಲ್ಲ. ಬಹುಶಃ ಈಕಿ ಎಲ್ಲಿಂದ ಏನೋ ಬಿದ್ದಿರ್ಬೇಕು, ಈಗ ತೆಲಿಗೆ ಪೆಟ್ಟ ಹತ್ತೈತದ, ತೆಲಿಗೆ ಪೆಟ್ಟ ಹತ್ತಿ ಹಿಂಗ್ ಮಾಡತ್ತಾಳ ಈಕಿ. ಅಡಿ ಬನ್ನಿ ಮಂಜಾನ, ಮಂಜಾನ,
ಓ
ಮಂಜಾನ,
ಬನ್ನಿ ಬನ್ನಿ ಬನ್ನಿ.
ಏನ್ ಮಾಡತ್ತಿದ್ಯಪ್ಪ?
ರೊಟ್ಟಿ ರೊಟ್ಟಿ ಮಾಡತ್ತೀನಿ.
ರೊಟ್ಟಿ
ಅಲ್ಲಲ್ಲ, ರೊಟ್ಟಿ ತಿನ್ನತೀನಿ. ಹೇಳ ಹೇಳ ಹೇಳ.
ರೊಟ್ಟಿ ತಿನ್ನತ್ತಿದ್ಯಾ? ನಿನ್ನ ಹೆಂಡತಿ ಏನಾರ ನಿನ್ನ ಏನಾರ ಎಲ್ಲಿಂದ್ರ ಮ್ಯಾಲಿಂದ ಅದು ಏನಾರ ಬಿದ್ದಾಳನ?
ಇಲ್ಲ, ಯಾಕ?
ಇಬ್ರು ಗಂಡ ಹೆಂಡತಿ ಏನಾರ ಜಗಳ ಮಾಡ್ಯಾರನ?
ಇಲ್ಲ.
ಮತ್ ಹಂಗ್ಯಾಕ್ ಮಾಡತ್ತಾಳ ಆಕೆ ನೀನ್ ಹೆಂಡ್ತಿ?
ಏನ್ ಮಾಡತ್ತಲ್ಲ?
ಅಲ್ಲ, ಆ ದುಮ್ಸು ನಿಂಬಲ್ಲಿ ಹೋಗಿ ಸೆರೆ ಕುಡ್ದು ಬಂದಳ. ಸೆರೆ ಕುಡ್ದು ಬಂದ ನಾನು ರಾಗ್ಯ ಇಲ್ಲಿ ಕುಂತಿದ್ವಿ.
ಹಾ,
ಕುಂತ ಇಸ್ಪೆಟ್ ಆಡೋನ್ ಬರ್ರಿ ಅನ್ನತಾಳ.
ನಿನ್ ಇಸ್ಪೇಟ್ ಆಡಕ್ರಿ ಆಯ್ತಳು.
ಹ್ಞೂ ಮಾರಾಯ. ಆಮೇಲೆ ತಂಬಾಕಿದ್ರ ಕೊಡಂತಾಳ, ಗುಟ್ಕಾ ಇದ್ರ ಕೊಡಂತಾಳ. ಅಲ್ವಾ ಹುಚ್ಚವ್ವ ಹಿಂಗ್ಯಾಕ್ ಮಾತಾಡ್ತೀಯ ಅಂದ್ರ ನಾ ಹಿಂಗ ನೋಡಂತಾಳ. ಅಲ್ಲಿ ದೆವ್ ಗಿವ್ ಏನಾರ ಬಡ್ದತ್ತೆ ನೋಡು ಆಕಿಗೆ.
ದೆವ್ವ ಹಿಡ್ದದ್ ಗಪ್ರಕ್ಕೆ ಬಿಡಿಸ್ತಾನ, ಇನ್ನು ದೆವ್ವ ಬಿಡಿಸ್ತಾನ ಗಪ್ರನ.
ಹಾ ನೋಡ, ಒಂದ್ ಸ್ವಲ್ಪ ವಿಚಾರ ಮಾಡ್ಕೋ ಅದನ್ನ.
ಎಲ್ಲ ಅಳಗಕ್ಕೆ
ಏ ಅಲ್ಲಿದ್ದಳಪ್ಪ, ನನಗೆ ಯಾಕೋ ಆಕಿ ಮಾತಾಡೋದು ಏನೋ ಒಂದ್ ಮನಿ ಅಪರಾಧ ಮಾತಾಡತ್ತಿಲ್ಲ, ಅದ್ರ ಸಲುವಾಗಿ ನಿನಗೆ ತಿಳಿಸ್ಬೇಕಂತೇಳಿ ಬನ್ಯ.
ಬರ್ಲು ಬರ್ಲು ಹೋಗ್ನಿ. ಹ್ಮ್,
ಬರ್ಲಿ.
ಬರ್ಲು ಹೋಗ್ನಿ. ಹ್ಮ್, ಓ ಹೋಗ್ನಿ, ಬರ್ಲು ಹೋಗಕ್ಕೆ. ಬರತ್ತ ನೋಡಿ ಹೆಂಗದ, ಗಂಡಸ್ರಂಗ ನಡಿಯತ್ತ ನೋಡ್ದ. ಒಂದ್ ಈಟ್ರ ತಗ್ಗಿ ಬಗ್ಗಿ ನಡಿಬೇಕು ಅನ್ನೋದು ಗೊತ್ತಾಗೋಲಿಕ್ಕೆ. ನೋಡ್, ಕುರ್ಕುರೆ ತಿನ್ನತ್ತಾಳ ಅದೊಂದು ಉಣ್ಯಾಕ ಉಣ್ಯಾಕ ತಿನ್ಕೊಂತ ಬರತ್ತ. ನನ್ನ ಮರ್ಯಾದೆ ಕಳ್ಯಾಕ ಹುಟ್ಟಿದಾಳಿಕೆ ನಾವು ಉಣಿಕಿನ. ಹೇಯ್, ಏನ್ ಮಾಡತ್ಯ?
ಏನ್ ಮಾಡ್ತಾರ?
ಹಾ,
ಏನ್ ಮಾಡ್ತಾರ?
ಅಕ್ಕೇನ್ ಮಾಡಂದೇವ ಮಾವ?
ಹೇಳ ಕೆಸುವ ಎಲ್ಲಿ ಅವನ ಹುಡುಗ ಯಾರ ಹಾಕಿ ಜೋಡಿ ಬೆಣ್ಣ ಐತ ನಡಿ.
ಬನ್ನಿ. ಅವನ್ಗ್ಯಾಕ್ ಬಡತೀರಿ? ಅವ್ ನನ್ ಕುಚ್ಚಿಗೂ ದೋಸ್ತ್ ಅವ್ ನನ್.
ಕುಚ್ಕೊ ದೋಸ್ತವ, ಕುಚ್ಕೊ ದೋಸ್ತ. ಏನ ಏನ್ ಮಾಡತ್ತಿದ್ದೀನಿ ನೀನು?
ಏ ಅಕ್ಕನ ಹಾಕ್ಬಿಡ್ತೀವ ಮಾವ ನೀ?
ಏ ಬಾಲೆ ಬಾಲೆ. ಹ್ಮ್ ಹ್ಮ್ ಹ್ಮ್
ಯಾಕ ನಾನು ಹಿಡಿತೇನೆ ಹೇಳ್ತಾನವ.
ತೈದ್ಲೆ ತೈದ್ಲೆ ತೈದ್ಲೆ. ನಿಂದ್ರ ನಿಂದ್ರಿಲ್ಲ ನಿಂದ್ರಿಲ್ಲ. ಅವನಿಗೆ ಬಾಲಿ ಬೆಣ್ಣ ಐತಿ, ಅದಕ್ಕೆ ಇಡ್ಡಾಡತ್ತಿದ್ಯಾ?
ನೀ ಯಾಕ ಅವ್ನ್ ಬಡತಿ? ನಿನ್ಗೇನು ಸಂಬಂಧ?
ಏನ
ನೀ ಯಾರ್ ಕೇಳಾವ್?
ನೀ ಯಾರು ಕೇಳವ?
ಹಾ, ನಿನ್ಗೇನ್ ಸಂಬಂಧ? ನೀ ಯಾಕ ಅವ್ನ್ ಬಡದ್ದಿ?
ನಾನು ಹೇಳ್ತೀನಿ.
ನನ್ ದೋಸ್ತ್ ಅವ್ನ್ ಕುಚ್ಚಿಗೂ ದೋಸ್ತ್.
ಕುಚ್ಕೊ ದೋಸ್ತ, ಕುಚ್ಕೊ ದೋಸ್ತ.
ಓಣ್ಯಾಗ ಸಿಕ್ ಸಿಕ್ಕಂಗ ಅಡ್ಡಾಡತ್ತಿ ಇಲ್ಲಿ. ಕುಡಿ ಸೆರೆ ಕುಡಿಯಾಕ ಹೋಗುನ್ ಬಾ ಅನ್ನತ್ತಿದಿ, ಇಸ್ಪೇಟ್ ಆಡೋಣ ಬಾ ಅನ್ನತ್ತಿ. ನಮ್ಮ ಪಕ್ಯಾಗದು ಕೊಡ್ಲೇನ ನಿನ್ನ? ಸರಳ ಒಳಗ್ ಬಿಳ ಕಲ್ಕೋ.
ಮುಗೀತು. ಹಾ, ನಾನೇ ಪಕ್ಯಾಗ ಏನಾರ ಬೈದ್ರ ನನ್ ಚಿಕ್ಕ ದೋಸ್ತಾವಂತಿ ಅದನ್ ನಡಿತೈತಿ. ನೀ ಓನ್ಯಾಗ ಕುಡದ್ ಬಂದಿರ್ತಿ, ನನಗೂ ಜನ ಹಿಂಗ ಅಂತಾರ, ಕುಡದ್ ಬರತಾನ ನೋಡ್ ಸಂಜು, ನಿನ್ ಗಂಡ ನೋಡ್ ಕುಡದ್ ಬರತಾನ, ಸಂಜು ನಿನ್ ಗಂಡ ನೋಡ್ ಕುಡದ್ ಬರತಾನಂತ 108 ಜನ ಬಂದ್ ಬಂದ್ ಹೇಳ್ತಾರ. ನಾನು ಸಹಿಸ್ಕೋತೇನ್ಲ? ಹಾ, ಕುಡಿಯಾಕ್ ಹೋಗ್ತೀನ ಏನು ಅನ್ನಲ್ಲ, ದಿನಾ ಒಂದ್ಸಲ ಹೋಗ್ತಿ ಇಸ್ಪೇಟ ಆಡ್ಕೆಸ್ ಎಲ್ಲಾ ಹಾಳ್ ಮಾಡ್ ಬರ್ತಿ. ನಾ ಆಡಿದ್ರೆ ನಿಂದೇನ್ ಹೋತಂಗಾರ? ಹಾ, ನಾ ಏನ್ ಕುಡದ್ದೇನ್ ನೋಡ್, ವಾಸನೆ ನೋಡ್, ಕುಡದ್ದೇನೆ? ನೀ ದಿನಾ ಕುಡದ್ ಬಂದ್ ಮಕ್ಕೋತಿ, ನಾ ಏನಾರ ಅಂದೇನ್ ನಿನ್ಗ? ನಾ ದುಡಿಯೋದು ನೀ ಹಾಳ್ ಮಾಡೋದು. ದುಡ್ದಿದ್ ಎಲ್ಲಾ ರೊಕ್ಕ ನನ್ನೂ ಅದಾವ್. ಗಂಡಸಾಗಿ ದುಡಿಯೋಲ್ ನೀ, ಹೆಂಗಸಾಗಿ ದುಡಿಯಕ್ ಕಳಿಸ್ತಿ ನನ್ಗ. ದುಡಿಯೋದು ಮನ್ಯಾಗಿಂದನು ಮಾಡೋದು, ಮತ್ ನೀ ಹಿಂಗಂತಿ. ಮತ್ತೇನಂದಿ ನಿನ್ನೆ? ನಿಂದ ನೀ ನೋಡ್ಕೋ. ಇದಕ್ಕ ಕಟ್ಕೊಂಡಿದ್ದಿ? ಹಾ, ಇದಕ್ಕ ಕಟ್ಕೊಂಡಿದ್ದಿ?
ಆಯ್ತು
ಬೇಕಿದ್ದಾಗೆಲ್ಲ ಮನಿ ಕೆಲ್ಸ ಮಾಡ್ತೇನೆ, ನಿಂಗ್ ಆರಾಮಿಲ್ಲ ಏನ್ ಐತಿ ಏನಿಲ್ಲ ಎಲ್ಲಾ ನಾ ನೋಡ್ಕೋತೇನಿ, ನಿಂದ ಎಲ್ಲಾ ಮುಗೀತು ಈಗ ಹೋಗ್ಬಿಡಂತಿ. ಏನಾರ ಅನಸ್ಬೇಕು ನಿನ್ಗೆ ಹೆಂಡತಿ ಅಂದ್ರ ಏನ್ ತಿಳ್ಕೊಂಡಿ? ಬೇಕಿದ್ದಾಗ ನಿಂಗ್ ಬೇಕ, ಬ್ಯಾಡಿದ್ದಾಗ ಹೋಗಂತಿ.
ಆತು, ತಪ್ಪಾತು. ನಾನು ಹೆಂಡತಿ ಅಂತಂದ್ರ ಮನಿ ಆಳ್ ಅಂತ ತಿಳ್ಕೊಂಡ್ಬಿಟ್ಟಿದ್ನಿ. ಹೇಳ್ದಂಗ ಕೇಳ್ತಾಳು ಅಂತ ಕೆಲಸ ನನ್ನ ತಲ್ಯಾಗ ಬಂದ ಹಿಂಗೆಲ್ಲ ಮಾಡೀನಿ. ನಾನು ದುಡಿಬೇಕಾಗಿತ್ತು, ನಂದು ಸ್ವಲ್ಪ ತಪ್ಪಾಯ್ತಿ, ನನ್ನ ಕ್ಷಮಿಸ್ಬಿಡು. ಇನ್ ಮುಂದ ನಾನು ಮನ್ಯಾಗ ಕೆಲಸ ಮಾಡ್ತೇನು, ಹೊರಗೂ ಕೆಲ್ಸಕ್ಕೆ ಹೋಕ್ಕೇನು, ದುಡ್ಡು ತನ್ಕ ನಿನ್ ಕೈಯಾಗ ರೊಕ್ಕ ಕೊಡ್ತೇನೆ. ಹಾ, ಇಬ್ರು ಕೂಡ ಚಲೋ ಜೀವನ ಮಾಡೋಣ. ನೀ ಹೇಳ್ದಂಗೆ ಕೇಳ್ಕೊಂತಿರ್ತಾನ, ಆತಲು?
ಅಲ್ರಿ, ನಾ ಹೇಳ್ದಂಗ್ ನೀವ್ ಕೇಳ್ಕೊಂತೀರಿ ಅನ್ನಕತ್ತಿಲ್ಲ, ನಾ ಏನ್ ನಿನ್ಗ ಅಮ್ಮನ್ ಗಂಡ ಆಗಿರ ಅನ್ನಕತ್ತಿಲ್ಲ. ಇಬ್ರು ಕೂಡ ದುಡಿದ್ರ ನಮ್ದ ಸಂಸಾರ ಚಲೋ ಆಗ್ತೈತ್ಲಾ.
ಇಲ್ಲ ಆಯ್ತು, ಇನ್ನು ಮುಂದೆ ನೀ ಹೇಳ್ದಂಗೆ ಕೇಳ್ತಾನು, ನೀ ಹೇಳಿದ ಕೆಲಸ ಎಲ್ಲ ಮಾಡ್ತೇನೆ ತಗೋ.
ಎಲ್ಲಾ ಆರಾಮ್ ಇರೋನ್ಲ, ಎದಕ್ ಬೇಕಿದೆಲ್ಲ ಹೇಳ್ ನೋಡೋಣ.
ಇಲ್ಲ ತಗೋ, ಇಲ್ಲ.
ನಡೀರಿ.